ಆಂಟಿ, ಇಷ್ಟು ವರ್ಷದಿಂದ ನೀವು ಎಷ್ಟೋ ತಲೆಮಾರಿನ ಅತ್ತೆ ಅಳಿಯನ ಸಂಬಂಧನ ನೋಡ್ಕೊಂಡ್ ಬಂದಿದ್ದೀರಾ ಮತ್ತೆ ನೋಡ್ತಾ ಇದ್ದೀರಾ. ಸೊ ಇದನ್ನ ಹೋಲ್ಸ್ಕೊಂಡ್ರೆ ಇದ್ರಲ್ಲಿ ಏನಾರ ವ್ಯತ್ಯಾಸ ಕಾಣುತ್ತಾ ಆಗಿನ ಸಂಬಂಧಕ್ಕೂ ಈಗಿನ ಸಂಬಂಧಕ್ಕೂ? ನಿಮ್ಮ ಅನಿಸಿಕೆ ಏನಂತೀರಾ?
ನಾನು 4 ತಲೆಮಾರುಗಳ ಅತ್ತೆ ಅಳಿಯಂದ್ರನ್ನ ನೋಡಿದ್ದೀನಿ. ಅದರಲ್ಲಿ ನಮ್ದು 4ನೇ ತಲೆಮಾರು ಪದ್ಮನಾಭ್. ಮೊದಲನೇದು ನಮ್ಮ ಅಜ್ಜಿ ಮತ್ತೆ ನಮ್ಮ ತಂದೆ. ನಮ್ಮ ಅಜ್ಜಿಗೆ ನಮ್ಮ ತಂದೆ ನಾದ್ನಿ ಮಗನೇ ಆಗ್ಬೇಕು. ಆದ್ರೂನು ಅವ್ರು ಎಷ್ಟು ಅಳಿಯ ಅಂತ ಅಂದ್ರೆ ರೆಸ್ಪೆಕ್ಟು, ಮತ್ತೆ ಅವ್ರು ಎಂದೂ ಅವ್ರಿಗೆ ಎದುರು ಕೂತ್ ಮಾತಾಡ್ತಾ ಇರ್ಲಿಲ್ಲ. ಮತ್ತೆ ಅಳಿಯಂಗೆ ಅಷ್ಟೇ ಗೌರವ ಕೊಡೋರು, ಮತ್ತೆ ಅಷ್ಟೇ ಆದರ, ಉಪಚಾರಗಳು ಎಲ್ಲ. ಚಿಕ್ಕನ್ನಿಂದ ಅವ್ರ ಎದುರಿಗೆ ಬೆಳೆದಿರೋ ಹುಡುಗ ಆದ್ರೂನು ಅಳಿಯ ಆಗ್ತಿದ್ದಾಗೆ ಅವ್ರು ಟ್ರೀಟ್ ಮಾಡೋ ರೀತಿನೇ ಡಿಫ್ರೆಂಟ್ ಆಗೋಯ್ತು. ಅದನ್ನ ನಾನು ಬೆಳೆದಂಗೂನು ಅವ್ರ ರಿಲೇಷನ್ ಹೇಗಿತ್ತು ಅನ್ನೋದನ್ನ ನೋಡಿದ್ದೀನಿ. ನೆಕ್ಸ್ಟು ನಮ್ಮ ತಾಯಿ ಮತ್ತೆ ನಮ್ಮ ಯಜಮಾನ್ರು ಅಲ್ವಾ, ನೆಕ್ಸ್ಟ್ ತಲೆಮಾರು. ನಮ್ಮ ತಾಯಿ ಮತ್ತೆ ನಮ್ಮ ಯಜಮಾನ್ ಅವ್ರದ್ದು ಹಾಗೇನೆ, ಎಲ್ಲೋ ಅಪರೂಪಕ್ಕೆ ಒಂದೊಂದ್ಸಲ ಎದುರು ಬಂದ್ ಮಾತಾಡೋರು ಹೊರ್ತು ಅವ್ರು ಎಂದೂನು ಸಲಿಗೆಯಿಂದ ಮಾತಾಡಿ ಮ್ಯಾಟರ್ಸ್ನ ಡಿಸ್ಕಸ್ ಮಾಡ್ತಿರ್ಲಿಲ್ಲ. ಯಾವುದನ್ನು ಕಷ್ಟ ಸುಖನೂ ಅವ್ರ ಹತ್ರ ಹೇಳ್ಕೊತಾ ಇರ್ಲಿಲ್ಲ. ಅಲ್ಲೂ ಹಾಗೇನೆ, ನಮ್ಮ ಹಸ್ಬೆಂಡ್ ಅಂದ್ರೆ ನಮ್ಮ ತಾಯಿಗೆ ತುಂಬಾ ಗೌರವ, ಭಯ, ಮತ್ತೆ ಹಾಗೆ ಅವರ ಉಪಚಾರನೂ ಅಷ್ಟೇ. ಅಯ್ಯೋ ಅವ್ರಿಗೇನು ಕೊರತೆ ಆಗ್ಬಾರ್ದು, ಬಂದಾಗ ನಮ್ಮ ಮನೇಲಿ ಅವ್ರು ಚೆನ್ನಾಗಿರ್ಬೇಕು, ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡ್ಬೇಕು, ಹೀಗೆ. ಆದ್ರೆ ನೆಕ್ಸ್ಟ್ ತಲೆಮಾರು ಅಂತಂದ್ರೆ ನಾನು ಮತ್ತೆ ನೀವು. ನೋಡಿ, ನಾವೀಗ ಎದುರು ಕೂತ್ಕೊಂಡು ಒಂದು ವಿಡಿಯೋ ಮಾಡ್ತಾ ಇದೀವಿ ಅಂದ್ರೆ can you imagine ಹೇಗೆ ತಲೆಮಾರಿಂದ ತಲೆಮಾರಿಗೆ ಅತ್ತೆ ಮತ್ತು ಅಳಿಯನ ಸಂಬಂಧ ಒಂದು ಡಿಸ್ಟೆನ್ಸ್ ಗೌರವದಿಂದ ಮುಂದುವರೆದು ತಾಯಿ ಮಗ ಮಾತಾಡೋ ಥರ. ನನಗೆ ಯಾವತ್ತು ನೀವು ಅಳಿಯ ನಿಮ್ಗೆ ಅತಿಯಾದ ಇದು ಮಾಡ್ಬೇಕು, ಉಪಚಾರ ಮಾಡ್ಬೇಕು ಆ ಥರ ಅನ್ಸೇ ಇಲ್ಲ. ನೀವು ನಮ್ಮಲ್ಲಿ ಒಬ್ಬರಾಗಿದ್ದೀರಿ. ನನ್ನ ಮಗಳಿಗೆ ಹೇಗ್ ಮಾಡ್ತೀನೋ ನೀವು ನಮ್ಮ ಮಗನ್ ತರಾನೇ ಆಗ್ಬಿಟ್ಟಿದ್ದೀರ. ನನ್ಗೆ ಯಾವತ್ತೂ ಅಯ್ಯೋ ಇಲ್ಲ ನೀವು ಸೆಪ್ರೇಟು, ನಿಮ್ಗೆ ಅತಿಯಾದ ಗೌರವ ಕೊಡ್ಬೇಕು, ಭಯ ಪಟ್ಕೋಬೇಕು, ಆ ಥರ ಏನು ಅನ್ಸಿಲ್ಲ. ಸೊ ಇದು ಮೂರನೇ ತಲೆಮಾರು. ನೆಕ್ಸ್ಟ್ ಅದೇ ಮೂರೇ ತಲೆಮಾರು, 4 ಅಂತ ತಪ್ಪಾಗಿ ಲೆಕ್ಕ ಹಾಕಿದೆ, ಸಾರಿ. ಸೊ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನು ನಮ್ಮನೇಲಿ ಅಷ್ಟೇ ಅಲ್ಲ, ಈಗ ನಮ್ಮ ಜನರೇಷನ್ ಲೇಡೀಸ್ ಎಲ್ಲ ಅಳಿಯಂದ್ರನ್ನ ಇದೇ ತರ ಟ್ರೀಟ್ ಮಾಡೋದು. ಪಕ್ಕ ಪಕ್ಕ ಕೂತಿರ್ತಾರೆ, ಮತ್ ಅವ್ರದೇ ಮಗನ್ ಮನೆ ಮನೆ ಮಗನ್ ತರ ಮಾತಾಡ್ತಾರೆ, ಕಷ್ಟ ಸುಖಗಳೆಲ್ಲ ಡಿಸ್ಕಸ್ ಮಾಡ್ತಾರೆ. ಅದ್ರ ಜೊತೆಗೆ ನಾನು ಒಂದು ಪ್ರೊಫೆಷನಲ್ ಇದ್ದವಳು, ನೀವು ಪ್ರೊಫೆಷನಲ್ಲು, ಹಾಗಾಗಿ ನಮ್ದು ಲೆವೆಲ್ ಆಫ್ ಕಮ್ಯುನಿಕೇಶನ್ನೇ ಒಂದು ಬೇರೆ ತರ ಇದೆ ಬಿಡಿ. ಹೊರಗಡೆ ಫೀಲ್ಡಲ್ಲಿ ನಮ್ಮ ನಮ್ಮ ಫೀಲ್ಡ್ಗಳಲ್ಲಿ ಏನೇನು ಪ್ರಾಬ್ಲಮ್ಸ್ ಇತ್ತು, ನೀವೇ ಎಷ್ಟು ಸಲ ಅಬ್ಸರ್ವ್ ಮಾಡಿರ್ಬೋದು ನಮ್ಮ ಪ್ರಾಬ್ಲಮ್ಗಳನ್ನೆಲ್ಲ ಯಾವ ಥರ ಡಿಸ್ಕಸ್ ಮಾಡ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು. ಬಟ್ ಅದನ್ನ ನಾವು ನಮ್ಮ ತಾಯಿ ಜನ್ರೇಷನಲ್ಲಾಗಲಿ ಅಜ್ಜಿ ಜನ್ರೇಷನಲ್ಲಾಗಲಿ ನೋಡೋದಿರ್ಲಿಲ್ಲ. ಅವ್ರದ್ದೇನಿದ್ರು ಅಳಿಯ ಮನೆಗೆ ಬಂದಾಗ ಅವ್ರ ಊಟ ಉಪಚಾರ, ಅವ್ರ ಸ್ನೇಹಿತರುಗಳು, ಅವ್ರನ್ನೆಲ್ಲ ಚೆನ್ನಾಗಿಟ್ಕೋಬೇಕು, ನಮ್ಮ ಮೇಲೆ ಏನು ಕಂಪ್ಲೇಂಟ್ ಬರ್ಕೂಡ್ದು, ಈ ಥರದ್ದಷ್ಟೇ ಇದ್ದಿದ್ದು. ಸೊ ಈಗ ನಿಮಗೆ ಒಂದು ಐಡಿಯಾ ಬಂತು ಅನ್ಸುತ್ತಲ್ವ, ಜನ್ರೇಷನ್ ಟು ಜನ್ರೇಷನ್ ಹೇಗೆ ಅತ್ತೆ ಅಳಿಯನ ಸಂಬಂಧ ಇಂಪ್ರೂವ್ ಆಗ್ತಾ ಆಗ್ತಾ, ಅಳಿಯ ಅನ್ನೋದು ಬರೀ ಬೇರೆ ಮನೆ ಹುಡುಗ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನೆದೇ ಹುಡುಗ ಅನ್ನೋ ಥರ, ನಮ್ಮ ಮನೆ ಮಗ ಅನ್ನೋದನ್ನ ಫೀಲಿಂಗಿಗೆ ಹೇಗೆ ಬದಲಾಯಿಸಿದೆ ಅನ್ನೋದು.